ಹಾಯ್ ಹಲೋ ನಮಸ್ಕಾರ, welcome back to Kavya Shetty YouTube channel. ಹಿಂದಿನ ವಿಡಿಯೋದಲ್ಲಿ ನೀವು ಏನಾದರೂ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ, ಇದು ಪಾರ್ಟ್ ಟು ವಿಡಿಯೋ ಅಂತಲೇ ಹೇಳ್ಬೋದು. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಈ ವಿಡಿಯೋ ಮಾಡಾಕ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಅದು ಪ್ರಿಪ್ರೇಷನ್ ಮತ್ತು ಅವತ್ತಿನ ಸ್ವಲ್ಪ ಕ್ಲಿಪ್ಸ್ನ ತೊಗೊಂಡು ಅಟ್ಯಾಚ್ ಮಾಡಿದ್ದೀನಿ. ಇದೇ ಸೀರೆ ಅಕ್ಕ ತೊಗೊಂಡಿದ್ದು ಚಿಕ್ಕಪೇಟೆಯಲ್ಲಿ. ಇದು ಕಾಸ್ಟ್ ಬಂದು ನೈನ್ ತೌಸಂಡ್. ಅದಕ್ಕೆ ಬೇಕಾಗಿರೋ ಪಿನ್ಸ್ ಎಲ್ಲ ನಾನು ಮನೆಯಿಂದ ತೊಗೊಬಂದಿದ್ದೆ. ಯುನೋ ಆರ್ಟಿಸ್ಟ್ ಅಂದರೆ ಎಲ್ಲ ಇರುತ್ತಲ್ವ, ಸೊ ಹಾಗಾಗಿ ಕ್ಯಾರಿ ಮಾಡಿದೆ. ವಿಡಿಯೋನ ತುಂಬ ಲ್ಯಾಗ್ ಮಾಡೋದು ಬೇಡ, ಬೇಗ ನಾನು ಸ್ಟಾರ್ಟ್ ಮಾಡ್ತೀನಿ. ವಾಯ್ಸ್ ಓವರ್ಗಿಂತ ನಾನು ವಾಯ್ಸ್ ಹಾಕ್ತೀನಿ, ಆಯಿತಾ?
ನಾಳೆ ವಿಡಿಯೋ ಹಾಕ್ಬಿಟ್ಟು ತೋರಿಸ್ತೀನಿ ಇನ್ನೂ ಹೆಂಗೆ ಕಾಣಿಸ್ತೈತೆ ದೇವ್ರ ಮೇಲೆ ಅಂತ.
ಮುಂದೆ ಬರುತ್ತದು ಬ್ಲೌಸು. ಬೇಡ ತಾನೆ? ಕಟ್ ಮಾಡೋದು ಬೇಡ ತಾನೆ?
ಮುಂದೆ ಸರ್ಗಿಗೆ ಬರುತ್ತಾ?
ಹಾ, ಹಿಂದೆ ಹಾಕ್ಬಿಡೋಣ ಬಿಡು ಹೇಳ್ತಾರ. ಗಾಯ್ಸ್, ಇದು ಬಂದು ಬ್ಲೌಸ್ ಪೀಸ್, ಇದು ಬಂದು ಸರ್ಗು, ಇದೇ ಸೀರೆ ಬಾರ್ಡರ್. ಅದೇನಂದರೆ ರನ್ನಿಂಗು ರನ್ನಿಂಗು
ಪಲ್ಲು ಕಣೆ.
ಅಲ್ಲ, ಇದು ರನ್ನಿಂಗ್. ಸೀರೆ ಈಗ ಪಿನ್ ಮಾಡಿ ತೋರಿಸ್ತೀನಿ. ಆದಷ್ಟು ನಾನು ಫುಲ್ ತೋರಿಸಲ್ಲ, ಸ್ವಲ್ಪ ತೋರಿಸ್ತೀನಿ ಅಷ್ಟೇ. ಕೆಳಗಡೆ ಮೇಲೆ ಎರಡು ಪಲ್ಲು ಸೇಮ್ ಡಿಸೈನ್ ಇರೋದ್ರಿಂದ ಯಾವುದು ಮೇಲೆ ಕೆಳಗಡೆ ಅಂತ ತಗೊಂಬೇಡಿ. ರ್ಯಾಂಡಮ್ ಆಗಿ ನಾನು ಏನು ಮಾಡ್ತಾ ಇದೀನಿ, ಈ ತರ ಫೋಲ್ಡ್ ಮಾಡ್ತಾ ಇದ್ದೀನಿ, ಏಡಿಯೋ ತರ. ಚಿಕ್ಕ ಬೇಕಾ ದೊಡ್ಡ ಬೇಕಾ ನೀವು ನೋಡ್ಕೊಂಡು ಮಾಡ್ಕೊಳ್ಳಿ. ಸೀರೆ ಉಡ್ಬೇಕಂದ್ರೆ ಒಂದು ಟ್ರಿಕ್ ಏನ್ ಗೊತ್ತಾ, ಇವಾಗ ಇದನ್ನ ಫೋಲ್ಡ್ ಮಾಡಿರ್ತೀವಲ್ವಾ, ಇದು ಈ ಸೈಡ್ ಫೇಸ್ ಬಂದಿರುತ್ತೆ. ಸೊ ಇದು ಫೋಲ್ಡ್ ಲಾಸ್ಟ್ದು ಈ ಅಪೋಸಿಟ್ ಅಪೋಸಿಟ್ ಬಂದ್ರೆ ಸೀರೆ ಕರೆಕ್ಟಾಗಿ ಬರುತ್ತಂತ. ನೀವು ಸೀರೆ ಉಟ್ಕೊಳ್ಳೋದ್ರೆ ಹಿಂಗೆ ಉಟ್ಕೊಬೇಕಾಗುತ್ತೆ. ಈಗ ನಾನು ಇದನ್ನ ಮಾತ್ರ ಪಿನ್ ಮಾಡ್ಕೊಂತೀನಿ ಅಷ್ಟೇ, ಬಾಕಿ ಎಲ್ಲ ನಾರ್ಮಲ್ ನರಿಗೆ ಇಟ್ಕೊಂಡು ಹೋಗ್ತೀನಿ.
ಶಿರೀಷ ಹೆಲ್ಪ್ ಮಾಡ್ತದಲ್ಲ ನನಗೀಗ ಅದನ್ನ ಇಟ್ಕೊಂಡು. ಸೊ ಪೂರ್ತಿ ಮಾಡಿಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ಓಕೆ,
ಸೊ ಪಿನ್ ಮಾಡ್ಕೊಂಡಾಗಿದೆ. ಶಿರೀಷ ಸಪೋರ್ಟ್ ಮಾಡಿದ್ಲು ಇದು ಪಿನ್ ಮಾಡೋಕ್ಕೆ. ಇದಿಷ್ಟು ನಾನು ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಬಟ್ಟೆ ಕ್ಲಿಪ್ ಹಾಕ್ಬಿಟ್ಟು ಹಿಂಗೆ ಹಾಕಿದ್ದೀನಿ. ಉಡ್ಸಾದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ, ಅದನ್ನು ಕೂಡ ತೋರಿಸ್ತೀನಿ.
ನಾವಿದು ತಗೊಂಡಿದ್ವಿ ಎಲ್ಲ ಸ್ಟೋನ್ದು, ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ ಈಗ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಇದು.
ಆಯ್ತು, ಅದನ್ನು ಕೊಡು, ಸಾಕಿಷ್ಟೆ. ಹೂವು ಕಟ್ಕೊಡು ಅಷ್ಟೆ.
ಬಂದು ಲೆವೆನ್ ತರ್ಟಿ ಫೈವ್ ಆಗಿದೆ. ಸೊ ಲಕ್ಷ್ಮಿ ಇಷ್ಟು ರೆಡಿ ಆಗಿದೆ. ನಾಳೆ ಇನ್ನೂ ಚೆನ್ನಾಗಿ ಮಾಡ್ತಾರೆ. ಈಗ ಸದ್ಯಕ್ಕೆ ಇಷ್ಟು ಹೂವು ಮಡಗಿದ್ದಾರೆ, ಖಾಲಿ ಬಿಡಬಾರ್ದು ಅಂತ. ನಾಳೆ ಬಂದು ತೋರಿಸ್ತೀನಿ. ಈಗ ನಮ್ಮ ಮನೆಗೆ ಹೊರಡ್ತಾ ಇದ್ದೀನಿ. Good night. Twelve o'clock exactly ಮನೆ ರೀಚ್ ಆಗಿದ್ದೀನಿ.
ನನ್ನ ಅಕ್ಕ ಮನೆಗೆ ಹೋಗಿದ್ದು ಮಧ್ಯಾಹ್ನ ಆಗಿತ್ತು. ಫುಲ್ ರೆಡಿಯಾಗಿ ಹೂವೆಲ್ಲ ಬಾಡೋಗ್ತಿದೆ ನಿಮ್ಗೆ ಗೊತ್ತು. ಇವಾಗ ಸ್ವಲ್ಪ ಬಿಸಿಲಿತ್ತಲ್ವಾ, ಹೀಗೆ ಕಾಣಿಸ್ತದೆ ನಮ್ಮ ಅಕ್ಕನ ಮನೆ ಲಕ್ಷ್ಮಿ. ನಾವಂತೂ ಲಕ್ಷ್ಮಿ ಹಬ್ಬ ಮಾಡಿಲ್ಲ, ಸೊ ಅಕ್ಕನ ಮನೆ ನಾವೆಲ್ಲ ಮಾಡಿದ್ವಿ.
ಇನ್ನೊಂದ್ಸರಿ
ಏ ಏ ಹೋಗೋ.
ಮಾಡು ಮಂಗ, ನಾನೇ ಮಾಡ್ತೀನಿ.
ಎಲ್ಲರೂ ಸಿಗೋದೇ ಅಪರೂಪ, ಹಾಗಾಗಿ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ನಾವಿಲ್ಲಿ ಕೂತ್ಕೊಂಡಿದ್ದೀವಿ ಅಷ್ಟೇ. ವಿಡಿಯೋದಲ್ಲಿ ರಾ ಹಾಕಿದ್ದೀನಿ ನೋಡಿ.
ಖುಷ್ಬುನ್ ಅಂತ ಹೆಂಗೆ ಹೆಂಗ ತೆಗಿತೀನಿ.
ಹಿಂಗಾಕೀಗ ಬಿಡು, ಗ್ಯಾಸೇ ಇಲ್ಲ.
ಉಲ್ಲಾಸಿಲ್ಲ, ನಾನೇ ಇದು ಮಾಡಿ ಹೊಡೆದಾಕಿದ್ದು. ಹೊಡೆದೋಯ್ತು ಶಿರೀಷ ಆಟ ಆಡ್ಬೇಕು.
ನಾನಿಲ್ಲಿ ಅಕ್ಕನ ಕೇಳ್ತಾ ಇದ್ದೆ, ನಾನು ನೆಕ್ಸ್ಟ್ ಇಯರ್ ಏನಾದರೂ ಮದುವೆ ಆಗಿ ಹೋದರೆ ನನ್ನ ಕರಿತೀಯಾ ಈ ಥರ ಅಂತ ಕೇಳಿದ್ಕೆ ಅವಳು ನಗ್ತಾ ಇದ್ಲು. ಕರೆದಿರೆ ಏನು ಮಾಡಲಿ, ಶಾಪಿಂಗೆಲ್ಲ ನಾನು ನೀನೇ ಅಲ್ವಾ ಹೋಗೋದು ಅಂತ ಹೇಳ್ತಾ ಇದ್ಲು.
ಗಂಡು ಮುತ್ತ ಇದೆ. ಚೈತ್ರ ಒಂಚೂರು ಹಂಗೆ ತಿರ್ಕೊ, ಅವ್ನು ಹಿಡಿ ಹಾಕೊಂಬಿಡು.
ಈಗ ಹಾಕೊಂಬಿಡು.
ಕವಿ ಇವರು ಅವಳು. ಏ ಇಟ್ಕೋ ಪ್ಲೀಸ್, ಏ ಇಟ್ಕೋ ಪ್ಲೀಸ್, ಕಿವಿ ಇಟ್ಕೋ.
ಏಯ್ ಏ ತೆಗೆ.
ಏ ಯಾವುದಿಲ್ಲ ಇಟ್ಬಿಡ್ತೀನಲ್ಲ.
ಹೋಗಿದ್ದೆ ಮಧ್ಯಾಹ್ನ ಆಗಿತ್ತಲ್ವ, ರಾತ್ರಿ ಕೂಡ ಅಲ್ಲೇ ಊಟ ಮಾಡಿಕೊಂಡು ಊಟ ಆದಮೇಲೆ ಅರಿಶಿನ ಕುಂಕುಮ ತೊಗೊತಾ ಇರೋದು. ಬಂದಿರೋರು ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡ್ತಾಯಿದ್ಲು, ಇನ್ಕ್ಲೂಡಿಂಗ್ ನನಗೂ ಮತ್ತು ಅಮ್ಮಗೂ ಕೂಡ. ಗಿಫ್ಟ್ ಪ್ಯಾಕ್ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ ಅಂದ್ಕೊಂಡಿದ್ದೀವಿ ಹೇಗೆ ಪ್ಯಾಕ್ ಮಾಡಿದ್ದೀವಿ ಅಂತ, ಅದನ್ನ ಇಲ್ಲಿ ಎಲ್ಲರಿಗೂ ಕೊಡ್ತಾಯಿದ್ಲು. ಇದೆಲ್ಲ ತೊಗೊಂಡಾದಮೇಲೆ ನಾನು ವೀಡಿಯೋ ತೆಗಿಯೋಣ ಅಂದ್ಕೊಂಡೆ ಸ್ವಲ್ಪ ಜನ ನಾಚ್ಕೊತಿರ್ತಾರೆ, ನಿಮ್ಗೆ ಗೊತ್ತು ಸ್ವಲ್ಪ ಶೈನೆಸ್ ಇರುತ್ತೆ, ಇಲ್ಲಾಂದರೆ ಏನೋ ವೀಡಿಯೋ ಹಾಕ್ಬಿಡಿ ಅಂತ ಹೇಳ್ತಾರಲ್ವ. ನಾನು ಹೇಳ್ತದೆ ನೀನು ವೀಡಿಯೋ ಬಂದೇ ಬರ್ತೀಯ, ಸುಮ್ಮನೆ ಕುತ್ಕೊಂಬಿಟ್ಟು ತೊಗೊಂಬಿಡು ಅಂತ ಹೇಳಿದೆ. ಸೊ ಅಲ್ಲಿಂದ ಮನೆ ಕಡೆ ಬಂದ್ವಿ. ಮನೆ ಕಡೆ ಬಂದಮೇಲೆ ನಮ್ಮನೆ ಏರಿಯಾದಲ್ಲೂ ಕೂಡ ಕರೆದಿದ್ರು ಅರಿಶಿನ ಕುಂಕುಮಕ್ಕೆ, ಅದಕ್ಕೆ ನಾನು ಅಮ್ಮ ಕೂಡ ಹೊರಟ್ವಿ. ಅಲ್ಲಿಂದ ಆಲ್ರೆಡಿ ಟೆನ್ ಆಗಿತ್ತು. ಅವ್ರ ಮನೆ ಹೋದ್ಮೇಲೆ ರಾ ವಿಡಿಯೋ ಹಾಕೋಕೆ ಟ್ರೈ ಮಾಡ್ತೀನಿ ನಾನು ಫುಲ್ಲು.
ಓನೆ ಏನೇ ಓನ್ ಬಾಯ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಯ್ ಓನೆ ಬಾರಿ ಇಲ್ಲಿ ಆಂಟಿ. ರೆಡಿ ಇಲ್ಲ ಹೀರೋಯಿನ್. ಯಾಕೆಲ್ಲ ರೆಡಿ ಆಗದಿರೋ ತೆಗ್ಬಿಟ್ಟಿದ್ದೀರಾ? ನಮ್ಮಮ್ಮ ನಮ್ಮ ಫ್ಯಾಮಿಲಿ ಎಲ್ಲ ಬರ್ತಾರೆ, ನೀವೇ ಅಪ್ಪ. ಓನೈತೆ ನಾನು ವ್ಲಾಗಲ್ಲಿ ಬರ್ತಾ ಇದ್ದೆ. ನೀನು ನಿಂಗೆ ಇಷ್ಟ ತಾನೇ ಹಿಂಗೆ ಮಾಡೋದು?
ಆಂಟಿ ಯಾವ ನಿದ್ದೆ ಆಂಟಿ, ಫುಲ್ ಸೆಕೆ ಬೇವು.
ಯೂಟ್ಯೂಬ್ ಯೂಟ್ಯೂಬ್ ನೋಡ ಆಂಟಿ, ನೀ ನೋಡು.
ಲಾಗ್
ಇವು ನೋಡಿ ಹೆಂಗ್ ಕಾಲೆಲ್ಲ, ಅಯ್ಯಯ್ಯೋ ಫುಲ್ಲು ಬೆಕ್ನ ಮುಟ್ ಬಂದ್ಬಿಟ್ಟಿದ್ದೀನಿ, ಮೈ ಮೇಲೆ ಬಿದ್ದು ಓದಾಡ್ಬಿಟ್ಟೈತೆ.
ಖುಷಿ ನೀವು ಬಂದಿರೋದಕ್ಕೆ. ಇಲ್ಲ, ಯಾರು ಬಂದ್ರು ಅವ್ರ ಹಿಂಗೆ ಇರ್ತದೆ ಇವತ್ತು.
ಮತ್ತೆ ಅದಕ್ಕೆ
ಯಾಕಲ ಖುಷಿ ಆಗ್ಬಿಡ್ತೇನೆ ಇಷ್ಟು ಜನ ನೋಡಿ.
ಹ್ಮ್,
ಮದುವೆ ಹುಡುಗಿ ಥರ ಕಾಣಿಸ್ತಾವಳೆ ಅಲ್ವಾ?
ಎಲ್ಲ ಚೆನ್ನಾಗಿದ್ರಲ್ಲ ಚೆನ್ನಾಗಿದ್ದಲ್ಲ ಅಂತ ಇದ್ರು.
ಫೋಟೋ ತೆಗ್ಸಿದ್ರಾ
ಕ್ಯಾಮ್ರಾ ತೆಗಸಿ ತೆಗಸಿ ತೆಗಸಿ.
ಅಮ್ಮ? ನಿಂಗೆ ಎಷ್ಟು ವರ್ಷ ಗೆಸ್ ಮಾಡು, ಹೇಳು ಎಷ್ಟು ವರ್ಷ ಇರ್ಬೋದು ನಿನಗೆ ಅಂತ ಹೇಳಿ ಸುಮ್ಮನೆ ಅಂದಾಜ್ ಮೇಲೆ.
ಅಂದಾಜ್ ಅಂದ್ರೆ
ಹಾಂ ನೀನು ಚೆನ್ನಾಗಿ ಕಾಣಿಸ್ತಿದ್ಯಾ? ಹಾಂ ಗೆಸ್ ಮಾಡಮ್ಮ.
ಅದೇ ಸಾಗದ.
ಇನ್ನೆರಡು ವರ್ಷ ಕಮ್ಮಿ. ಹಾಂ ಒಂದು ವರ್ಷನಾ? ನೈನ್ ಇಯರ್ಸ್ ಇವನಿಗೆ. ತಾತಪ್ಪ ಬೈತಾಳೆ ತಾತಪ್ಪ ಅಂದ್ರೆ. ಅಯ್ಯಯ್ಯೋ ಅಯ್ಯಯ್ಯೋ, ತರಕಾರಿ ಅಂಗಡಿಗೆ ಬಂದು ಕುತ್ಕೊಂತಿದ್ನಲ್ವಾ, ಹಂಗೆ ನೀನು ನೋಡಿಲ್ವಾ?
ಹ್ಮ್
ಮತ್ತೆ ಯಾಕೆ ನೋಡ್ದಂಗೆ ಆಡ್ತಾ ಇದ್ಯಾ?
ಅಲ್ಲ, ಅಜ್ಜ ಪಾಪ ಅದೊಂದಿರ್ತಲ್ಲ.
ಇನ್ಯಾನು ಅವ್ನು ಅಲ್ಲೋಡಲ್ಲಿ ಕೆರೆ ಅಂತ ಅಲ್ಲೋಡಲ್ಲೇ.
ಮನೆ ನೀವು ಎಷ್ಟಿಂದು
ಆಂಟಿ ನಿಮ್ಮ ಕಿಚನ್ ಎಲ್ಲ ತೋರಿಸ್ತಾ ಇದ್ದೀನಿ, ಒಬ್ಬಿಟ್ಟು ಮಾಡೋದು. ನಾನು ಆಂಟಿ ಇವತ್ತು ಒಬ್ಬಟ್ಟು ತಿಂದದಳು ಎರಡು ತಿಂದಿದ್ದೀನಿ.
ಹೆಂಗ್ ಮಾಡಿದ್ರು ನಿಮ್ಮ ಮಗಳು?
ಮಾಡ ಮಾಡವ್ರೆ ಇವರು ಸೀರೆ ಉಡ್ಸ್ಕೊಂಡು ಬಂದಿದ್ದಲ್ಲ.
ನೀವು ವ್ಲಾಗ್ ನೋಡಿ ಆಂಟಿ, ವ್ಲಾಗು.
ನಮ್ಮ ಮಮ್ಮಿ ಗೊತ್ತೇ ಇಲ್ಲ ನಿಮ್ ಬ್ಲಾಗ್.
ತೋರ್ಸ್ತಾನೆ.
ಹುಡುಗಿ ಚೆನ್ನಾಗಿದೆ ಅಂತ ಕಮೆಂಟಲ್ಲಿ ಹಾಕ್ಬಾರ್ದು. ಬಟ್ ಆ ಸೀರೆಲ್ಲ ಇರ್ಬೇಕಾಯ್ತಾನೆ ಇಷ್ಟೊತ್ತವರೆಗೂ ಸ್ವಲ್ಪ
ಕೂಚ ಪಾಪ, ಗೊತ್ತಿಲ್ಲ ತನ್ನ.
ನನ್ನ ಮೊಮ್ಮಗಳು ಬಂದು ಕೊಟ್ಟು ಆ ಕಡೆ ಕಡೆ ಅಕ್ಷತೆ ಅರ್ಶಿನ ಇಕ್ಕಿ ಕುಂಕುಮ ಇಕ್ಕಿ ಎಲ್ಲ ಮಾಡ್ತಾರೆ.
ಅಷ್ಟು ನೈಟ್ ಎಲ್ಲ ಮಾಡಿದ್ದಾರೆ. ಅಭ್ಯಾಸ ಮಾಡ್ಸಿಲ್ಲ ನಮ್ಮ ಮನೇಲಿ. ಕೈ ಕೊಡ್ಬೇಕಾ?
ತೋರ್ಸು.
Thank you. ನಮ್ಮ ಮಾಮ ಏನು ಮಾಡಲ್ಲ, ಏನು ಮಾಡಲ್ಲ, ಕೊಡಮ್ಮ.
ಅಲ್ಲಿ ನೋಡಿ, ನಮ್ಮ ಅಜ್ಜಿ ಕುತ್ಕೊಂಡ್ರು ಹಿಂಗೆ.
ಸೀರೆ ಲೋ ಬೈಲಿ ನೋಡಿ ನೋಡಿ ನಾನು ಎಂತೆಂತ ವಿಡಿಯೋಗ್ರಾಫ್ ಇಟ್ಟಿದ್ದೀನಿ ಆಂಟಿ.
ಯಾರದು ಸೀರೆ?
ನನ್ನ ಮಗ ತೋರ್ಸು ಈ ಕಡೆ.
ಯಾವ್ದ್ರ ಕಚ್ಬಿಡ್ತಾರೆ ಅಂತ ಭಯ ನನಗೆ.
ಇಲ್ಲ.
ಬಾಯ್ ತಗೊಳ್ಳಿ ನಿಮ್ದೇ ಬಾಕ್ಸ್ ಇದು.
ಏನೋ ಬಾಕ್ಸ್ ತರ ಕೊಡ್ತಿದ್ದಿಲ್ವ?
ಓಕೆ ಆಂಟಿ, ಏನ್ ಹೇಳಿ ಆಂಟಿ?
ಸೆಕೆಂಡ್ ಕೇಳಿ ಅವ್ನ, ಸೆಕೆಂಡ್ ಕೇಳಿ, ಸೆಕೆಂಡ್ ಕೊಡ್ತಾನೆ.
ಸೆಕೆಂಡ್ ಕೊಡು ಇಲ್ಲಿ, ಸೆಕೆಂಡ್ ಕೊಡು.
ಅಲ್ಲೇ ನೋಡ್ತಾನ.
ಅಲ್ಲಿ ನೋಡ್ತಾರೆ.
ಸೆಕೆಂಡ್ ಇಂದ ಥೂ ಇಂದ ಅಂತ ಇದೀನಿ. ಸೆಕೆಂಡ್ ಕೊಡು.
ಅಯ್ಯೋ, ಏನ್ ಹಂಗ?
ಅಯ್ಯೋ, ಸೆಕೆಂಡ್ ಕೊಡು.
ಇರು ಇರು ಹಂಗೆ ಬೇಡ, ಹಂಗೆ ಬೇಡ, ಕೊಡ್ತಾನೆ. ಇರು, ಹಂಗಲ್ಲ, ಏ ಬಿಡು ಬಿಡು, ಅವ್ನು ಕೊಡ್ತಾನೆ ಬಿಡ.
ಹ್ಞೂ, ಸೆಕೆಂಡ್ ಸೆಕೆಂಡ್.
ಏಯ್, ಅವ್ನು ಜಾಣೆ ಅಮ್ಮ ಅವನು. ಹಾ.
ಹ್ಞೂ, ತಲೆ ಗೀಜುಂದ ಬರ್ತಾನೆ ಬರೀ. ಅಯ್ಯೋ ದೇವ್ರೇ.
ಏಯ್, ಇವಾಗ ಕೇಳ್ಕೊಡ್ತಾನೆ.
ಸೆಕೆಂಡಿಂದ ಸೆಕೆಂಡ್
ಏಯ್,
ಅಲ್ಲಿ
ಇಲ್ಲಿ ಇಲ್ಲಿ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು.
ಏನ್ ಬೇಕಂತ ಅವನಿಗೆ?
ಏನು?
ಹ್ಮ್,
ಹಾ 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 ಹಾ
ಸ್ವಾಮಿ.
ಯಾಕೆ ಒಳಗೆ ಹೋಗ್ಬೇಕಾ ಮನೆ ಕೂತಿರೋ?
ಸೆಕೆಂಡ್ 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 ಕೊಡು. ಇಲ್ಲಿ ಬಾ. ಹೆಂಗ್ ತಿನ್ ಮುರಿಬೇಕಾ ಆಂಟಿ?
ಹಂಗೆ ಕೊಡ್ರಿ, ತಿಂತಾನೆ, ಮುರ್ಕೊಡ್ರಿ.
ಹ್ಮ್, ಎಲ್ಲ ಬೇಕನಾ?
ಮಾ, ನೀನೆಲ್ಲ ಹಾಕ್ಬೇಕು ಅವನಿಗೆ.
ಓಕೆ, ಸಾರಿ, ಗೊತ್ತಿಲ್ಲ ನನಗೆ. ತಗೋ.
ತಿನ್ನಲ್ಲ ಅವನು.
ಅಲ್ಲಿ ನಾನು ಇದ್ರೆ ತಿನ್ನಲ್ವಾ?
ಅಲ್ಲ, ಎಲ್ಲ ಹಾಕ್ಬೇಕು.
ಹಾಕ್ಬಿಟ್ಟೆ.
ಹ್ಮ್.
ಹಾಂ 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 ಹಾಂ.
ಒಂದೆಲ್ಲ ಕೊಡ್ರಿ.
ಬಿಸ್ಕೆಟ್ ಎತ್ಬಾರ್ದು.
ವಿಡಿಯೋ ಮಾಡ್ತಾ ಇದೀನಿ ಅಂತ ಏನಾದರೂ ತಿಂತವನ?
ಏನ್ ಗುರಿ?
ತಿಂತಾನೆ ತಿಂತಾನೆ ನೋಡು ಅಲ್ಲಿ.
ಕೂತಿರ್ತಾನೆ ಹಂಗೆ ನೋಡ್ಕೊಂಡ್ ಹಂಗಾನೆ.
ಮನೆಗೆ ಬೇಗ ಇನ್ನೇನ್ ಬೇಕು ಸಾಕಾಗತ್ತೆ.
ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾರೆ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.